ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ನಾದಶರ ಯುಗಾದಿ ಉತ್ಸವ ಸಮಿತಿ ವತಿಯಿಂದ ಇಪ್ಪತ್ತನೇ ವರ್ಷದ ಯುಗಾದಿ ಉತ್ಸವ ಆಚರಣೆ. ಶ್ರೀ ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ನಲವತ್ತೇಳು ಶ್ರೀ ವಿಶ್ವವಸು ನಾಮ ಸಂವತ್ಸರದ ವಸಂತ ಋತು ಶುಕ್ಲ ಪಕ್ಷದ ಪಾಡ್ಯ ತಿಥಿಯ ರವಿವಾರ ಮಾರ್ಚ್ ಮೂವತ್ತರ ಎರಡು ಸಾವಿರದ ಇಪ್ಪತ್ತೈದರಂದು ಸಮಿತಿಯ ಇಪ್ಪತ್ತನೇ ವರ್ಷದ ಯುಗಾದಿ ಉತ್ಸವವನ್ನು ಧಾರ್ಮಿಕ ವಿಧಿವಿಧಾನದೊಂದಿಗೆ ಕಾರವಾರ ನಗರದ ಬಾಡಾ ತೇಲಂಗ ರಸ್ತೆಯ ಶ್ರೀ ಗಣಪತಿ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಅಂದು ಬೆಳಿಗ್ಗೆ ದೇವಸ್ಥಾನದಲ್ಲಿ ಶ್ರೀ ಗಣಪತಿ ದೇವರಿಗೆ ಲೋಕ ಕಲ್ಯಾಣಾರ್ಥವಾಗಿ ಅಭಿಷೇಕ, ಪಂಚಾಂಗ ಪೂಜೆ, ಬ್ರಹ್ಮಧ್ವಜ ಪೂಜೆ, ಮಂಗಳಾರತಿ ಬಳಿಕ ಬೇವು ಬೆಲ್ಲ ಪ್ರಸಾದ ನೀಡಲಾಯಿತು. ಬಳಿಕ ಸುಮಂಗಲ್ಯರಿಗಾಗಿ ಅರಿಶಿಣ ಕುಂಕುಮ ಕಾರ್ಯಕ್ರಮವನ್ನು ರಂಜನಾ ಮಹಾಬಲೇಶ್ವರ್ ನಾಯ್ಕ್ ಅವರು ನೆರವೇರಿಸಿಕೊಟ್ಟರು. ಸಂಜೆ ಶ್ರೀ ಗಜಾನನ ಭಜನಾ ಮಂಡಳಿ ನಂದನ್ ಗದ್ದಾರ್ ಅವರಿಂದ ಭಜನಾ ಕಾರ್ಯಕ್ರಮ ಜರುಗಿತ್ತು. ರಾತ್ರಿ ದೀಪೋತ್ಸವ ಕಾರ್ಯಕ್ರಮದ ಬಳಿಕ ಮಹಾಪೂಜೆ, ಪ್ರಸಾದ ವಿತರಣೆ ನಡೆಯಿತು. ಯುಗಾದಿ ಉತ್ಸವದ ನಿಮಿತ್ತ ಪ್ರತಿ ವರ್ಷದಂತೆ ಗಣ್ಯ ವ್ಯಕ್ತಿಗಳಿಬ್ಬರಿಗೆ ಸನ್ಮಾನ ಮಾಡಲಾಯಿತು. ಶ್ರಮಜೀವಿ ಹಿರಿಯರಾದ ತನ್ನ ತೊಂಬತ್ಮೂರನೇ ವಯಸ್ಸಿನಲ್ಲೂ ಸೈಕಲ್ ಏರಿ ತನ್ನ ಸ್ವಂತ ಕಿರಾಣಿ ಅಂಗಡಿಯ ವ್ಯಾಪಾರ ಮಾಡಿ ಜೀವನ ನಡೆಸುತ್ತಿರುವ ಶ್ರೀ ರಾಮ ವಿಠೋಬ ಸಾವಂತ್ರವರಿಗೆ ನಾದಶರ ಯುಗಾದಿ ಉತ್ಸವ ಸಮಿತಿ ವತಿಯಿಂದ ಸನ್ಮಾನ ಮಾಡಲಾಯಿತು. ಶ್ರೀರಾಮ ವಿಠೋಬ ಸಾವಂತ್ರವರು ಹದಿಮೂರು ಮೂರು ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಜನಿಸಿದ್ದು, ಮೆಟ್ರಿಕ್ ವಿದ್ಯಾಭ್ಯಾಸ ಮುಗಿಸಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕಿರಾಣಿ ಅಂಗಡಿಯನ್ನ ನಂದನ್ಗದ್ದ ಕೋಡಿಬಾಗ್, ಸದ್ಯ ಸಾಕ್ರವಾಡದಲ್ಲಿ ವ್ಯಾಪಾರ ನಡೆಸುತ್ತಿದ್ದಾರೆ. ಚಿಕ್ಕ ವಯಸ್ಸಿನಿಂದಲೇ ಸೈಕಲ್ ಸವಾರಿ ಪ್ರಾರಂಭಿಸಿದವರು ತನ್ನ ತೊಂಬತ್ಮೂರನೇ ವಯಸ್ಸಿನಲ್ಲೂ ಸೈಕಲ್ ಏರಿ ಅಂಗಡಿ ತೆರೆದು ವ್ಯಾಪಾರ ಮಾಡಿ ಜೀವನ ನಡೆಸುತ್ತಿದ್ದಾರೆ. ಶ್ರೀಯುತರಿಗೆ ಮೂರು ಗಂಡು, ಇಬ್ಬರು ಹೆಣ್ಣು ಮಕ್ಕಳಿದ್ದು ಹೆಂಡತಿ ಶಾರದಾ ಅಗಲಿದ್ದಾರೆ. ರೈತಾವಿ ಕುಟುಂಬದಲ್ಲಿ ಜನಿಸಿದ ಅವರು ತನ್ನ ಸ್ವಂತ ಕಿರಾಣಿ ಉದ್ಯೋಗದಿಂದ ಹಾಗೂ ಕೃಷಿ ಚಟುವಟಿಕೆಯಲ್ಲಿ ತೊಡಗಿ ಜೀವನ ನಡೆಸುತ್ತಿದ್ದಾರೆ. ಶ್ರೀಯುತರ ಶ್ರಮಜೀವಿ ಸಾಧನೆಯನ್ನು ಗುರುತಿಸಿ ಗೌರವಪೂರ್ವಕವಾಗಿ ನಾದಶರ ಯುಗಾದಿ ಉತ್ಸವ ಸಮಿತಿ ವತಿಯಿಂದ ಸನ್ಮಾನಿಸಲಾಯಿತು. ಹಾಗೆ ಮಹಿಳಾ ಶ್ರಮಜೀವಿಯಾದ ಎಂಬತ್ಮೂರನೇ ವಯಸ್ಸಿನಲ್ಲಿ ಶ್ರೀಮಂತಿ ಯಾನೆ ವರದಾ ಮಾರುತಿ ನಾಯಕ್ರವರನ್ನು ಸನ್ಮಾನಿಸಲಾಯಿತು. ವರದಾ ನಾಯಕರು ಕಾರವಾರ ಮೂಲದ ನಂದನ್ ಗದ್ದಾದವರಾಗಿದ್ದು, ಅವರು ಹಿಂದೆ ಆಕಳು ಹಸುಗಳನ್ನು ಪಾಲಿಸಿದ್ದು, ಈಗ ಬಾಣಂತಿ ಹಾಗೂ ಮಕ್ಕಳ ಆರೈಕೆ ಮಾಡುವ ಕಾರ್ಯದ ಸೇವೆಯಲ್ಲಿ ತೊಡಗಿದ್ದಾರೆ. ಹಾಗೆ ಜಾತ್ರೆ ಹಬ್ಬಗಳ ದಿನಗಳಲ್ಲಿ ವ್ಯಾಪಾರಕ್ಕೆ ಹೋಗುತ್ತಾರೆ. ತನ್ನ ಎಂಬತ್ಮೂರನೇ ವಯಸ್ಸಿನಲ್ಲೂ ಸ್ವಂತ ಉದ್ಯೋಗ ಮಾಡಿ ಶ್ರಮ ಜೀವನ ಸಾಗಿಸುತ್ತಿದ್ದ ಇವರ ಸಾಧನೆಯನ್ನು ಪರಿಗಣಿಸಿ ನಾದಶರ ಯುಗಾದಿ ಉತ್ಸವ ಸಮಿತಿಯಿಂದ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಯುಗಾದಿ ಉತ್ಸವದ ಧಾರ್ಮಿಕ ಕಾರ್ಯವನ್ನು ಪುರೋಹಿತರಾದ ಸುನಿಲ್ ಭಟ್ಟರು ನೆರವೇರಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಪ್ರೊಫೆಸರ್ ಎಂಆರ್ ನಾಯಕ್ ನೆರವೇರಿಸಿದರು. ನಾದಶರ ಹಾಗೂ ಯುಗಾದಿ ಉತ್ಸವ ಸಮಿತಿ ಅಧ್ಯಕ್ಷರಾದ ಮಹಾಬಲೇಶ್ವರ ಎಂ ನಾಯ್ಕ್ ಹಾಗೂ ಸಂಸ್ಥಾಪಕ ಅಧ್ಯಕ್ಷರಾದ ಎನ್ ದತ್ತಾರವರು ಯುಗಾದಿಯ ಹೊಸ ವರ್ಷದ ಶ್ರೀ ವಿಶ್ವವಸು ನಾಮ ಸಂವತ್ಸರಕ್ಕೆ ಸ್ವಾಗತಿಸಿ ಶುಭ ಕೋರಿದರು. ಹೊಸ ವರ್ಷದ ಆದಿಯಲ್ಲಿ ಬೇವು ಬೆಲ್ಲವ ತಿಂದು ಜಗತ್ತಿನ ಚರಾಚರ ಜೀವಿಗಳಿಗೆಲ್ಲ ಸುಖ ಶಾಂತಿ ಲಭಿಸಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಬಾರಿಯ ವಿಶ್ವಾವಸು ನಾಮ ಸಂವತ್ಸರದ ಕುರಿತ ಮಾಹಿತಿ ಅರಿತುಕೊಳ್ಳೋಣ ಬನ್ನಿ. ಗಂಧರ್ವರಾಜ ವಿಶ್ವಾವಸು ಈ ವರ್ಷದ ಸಂವತ್ಸರ. ಬೇರೆಲ್ಲ ಹಬ್ಬಗಳಿಗಿಂತಲೂ ಯುಗಾದಿಗೆ ಹಬ್ಬಕ್ಕೆ ಒಂದು ತೂಕ ಜಾಸ್ತಿ. ಯುಗಾದಿ ಎಂದರೆ ಬ್ರಹ್ಮ ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ದಿನವಂತೆ. ಭೂಮ್ತಾಯಿ ಹಸಿರುಡುಗೆ ಉಡಲು ಸಿದ್ಧವಾಗುವ ಕಾಲಕ್ಕೆ ಮುಂಗಾರಿಗೆ ಸ್ವಾಗತಿಸಿ ಸಮೃದ್ಧ ಬದುಕು ನಮ್ಮದಾಗಲಿ ಎಂದು ಹರಸಿ ಹಾರೈಸುವ ಹಬ್ಬ. ಈ ಯುಗಾದಿಗೆ ಗಡಿ ಸೀಮೆಗಳ ಗೊಡವೆ ಇಲ್ಲ. ಒಂದು ಯುಗಾದಿಯಿಂದ ಮತ್ತೊಂದು ಯುಗಾದಿಗೆ ಭೂಮಿಯು ಸೂರ್ಯನ ಸುತ್ತ ಒಂದು ಸುತ್ತನ್ನು ಪೂರ್ಣಗೊಳಿಸುತ್ತದೆ. ಇದು ವೈಜ್ಞಾನಿಕವಾಗಿಯೂ ಸಾಬೀತಾದ ವಿಚಾರ. ಹೀಗಾಗಿ ಯುಗಾದಿಯನ್ನು ನಾವು ಹೊಸ ವರ್ಷವೆಂದು ಆಚರಿಸುವುದು. ಕ್ರೋಧಿ ನಾಮ ಸಂವತ್ಸರ ಬೀಳ್ಕೊಟ್ಟು ವಿಶ್ವಾವಸು ಸಂವತ್ಸರವನ್ನು ಸ್ವಾಗತಿಸುವ ಕಾಲವಿದು. ಋತು ಬದಲಾವಣೆ ಪ್ರಕೃತಿಯಲ್ಲಿನ ನಿಯಮ. ಇದು ಬದುಕನ್ನು ಬೆಳಗಲಿ, ಎಲ್ಲರಿಗೂ ಹೊಸ ಸಂವತ್ಸರದಲ್ಲಿ ಯಶಸ್ಸು ಪ್ರಾಪ್ತಿಯಾಗಲಿ ಎಂಬ ಹಾರೈಕೆಯೊಂದಿಗೆ ಬೇವು ಬೆಲ್ಲದೊಂದಿಗೆ ಸ್ವಾಗತಿಸುವ ಪರ್ವದಿನ. ಇಂದಿನಾರಭ್ಯ ಶುರುವಾಗಲಿದೆ ಶ್ರೀ ವಿಶ್ವವಸುನಾಮ ಸಂವತ್ಸರ. ಹೊಸ ಸಂವತ್ಸರ, ಹೊಸ ಹುರುಪು, ಹೊಸ ಚಿಗುರು, ಹೊಸ ಕನಸಿಗೆ ನಾಂದಿ ಹಾಡುವ ಯುಗಾದಿ ನಮ್ಮೊಳಗೆ ಉತ್ಸಾಹವನ್ನಷ್ಟೇ ಅಲ್ಲ, ಬದುಕಿನ ಪಾಠವನ್ನು ಕಲಿಸುತ್ತದೆ. ಅದಕ್ಕೆ ಈ ಬಾರಿಯ ವಿಶ್ವಾವಸುವಿನ ಮಹತ್ವವನ್ನು ಅರಿತುಕೊಳ್ಳುವ ಅವಶ್ಯಕತೆಯು ಎಲ್ಲರಿಗಿದೆ. ಯಾರೀತ ವಿಶ್ವಾವಸು? ಗಂಧರ್ವರಾಜನಾದ ವಿಶ್ವಾವಸುವಿಗೆ ಹಿಂದೂ ಪುರಾಣದಲ್ಲಿ ವಿಶಿಷ್ಟ ಸ್ಥಾನವಿದೆ. ಆತನು ಮುಂದೆ ಚಾಂದ್ರಮಾನ ಪಂಚಾಂಗದಲ್ಲಿ ಸಂವತ್ಸರವನಾಗಿ ಸಿದ್ಧನಾಗಿದ್ದಾನೆ. ವಿಶ್ವಾವಸು ಎಂಬುದು ಸಂಸ್ಕೃತ ಪದವಾಗಿದ್ದು, ವಿಶ್ವ ಎಂದರೆ ಜಗತ್ತು ಅಥವಾ ಸರ್ವತ್ರ ಎನ್ನುವುದು. ಹಾಗೆಯೇ ವಸು ಎಂದರೆ ಸಂಪತ್ತು ಅಥವಾ ಒಳಿತು ಎಂಬುದು. ಆದರೆ ಪುರಾಣಗಳಲ್ಲಿ ವಿಶ್ವಾವಸು ಎನ್ನುವ ಹೆಸರಿಗೆ ಬೇರೆಯದೇ ಅರ್ಥ ಪ್ರಾಪ್ತವಾಗಿದೆ. ಪುರಾಣದ ಪ್ರಕಾರ ವಿಶ್ವಾವಸು ಎಂದಾಗ ಆತನೊಬ್ಬ ಸಾಮಾನ್ಯ ಗಂಧರ್ವನಾಗಿರದೆ ಅವನು ಗಂಧರ್ವರ ರಾಜನಾಗಿದ್ದ ಎನ್ನಲಾಗುತ್ತದೆ. ಆತ ದೇವತೆಗಳಿಗೆ ಸಂಗೀತ ಸೇವೆಯನ್ನು ನೀಡುವ ದೇವಗಾಯಕನಾಗಿದ್ದ. ಜೊತೆಗೆ ಸಂಗೀತವಾದನ, ನೃತ್ಯ ಮತ್ತು ಇತರ ಕಲಾವಂತಿಗೆಯಲ್ಲಿ ಪಾರಂಗತನಾಗಿದ್ದ.
ಇನ್ನು ವಿಶೇಷ ಎಂದರೆ ವಿಶ್ವಾವಸು ಗಂಧರ್ವರಾಜನಾಗಿ ಮಹಾಭಾರತ ಮತ್ತು ರಾಮಾಯಣದಲ್ಲಿಯೂ ಕಾಣಿಸಿಕೊಳ್ಳುತ್ತಾನೆ. ರಾಮಾಯಣದಲ್ಲಿ ವಿಶ್ವಾವಸುವು ದೇವಲೋಕದಲ್ಲಿ ಸಂಗೀತ ಸೇವೆ ನೀಡುವ ಗಂಧರ್ವ ಎಂದು ಬಣ್ಣಿಸಿದ್ದರೆ, ಮಹಾಭಾರತದಲ್ಲಿ ಅವನ ಕೀರ್ತಿಯು ಮಹಾನಾದ ಕಲಾ ಪ್ರದರ್ಶಕ ಎಂದೇ ಪ್ರಖ್ಯಾತನಾಗಿದ್ದ. ಅವನು ಪಿತೃವಂಶದ ಪ್ರಜಾಪತಿ ಕಶ್ಯಪ ಮತ್ತು ಪ್ರಧಾ ಅವರ ಮಗನಾಗಿದ್ದ. ಪ್ರಧಾ ದಕ್ಷ ಪ್ರಜಾಪತಿಯ ಮಗಳಾಗಿದ್ದಳು. ಅವಳು ಅನೇಕ ಗಂಧರ್ವರನ್ನು ಜನ್ಮ ನೀಡಿದಳು. ಇನ್ನೂ ಮುಂದುವರೆದರೆ ದೇವಲೋಕದ ಅಪ್ಸರೆಗೆ ಜನಿಸಿದ ಪ್ರಂಧ್ವರ ಎನ್ನುವ ಕನ್ಯೆಗೆ ಈ ವಿಶ್ವವಸುವೇ ತಂದೆಯಾಗಿದ್ದ. ನಮ್ಮ ದೇಶದ ಕಲೆಗಳಲ್ಲಿ ಅಗ್ರ ಪಂಕ್ತಿಯಲ್ಲಿರುವ ಭರತನಾಟ್ಯಶಾಸ್ತ್ರದ ಜನಕ ಎಂದು ಕರೆಸಿಕೊಳ್ಳುವ ಭಾರತ ಮುನಿಯ ನಾಟ್ಯಶಾಸ್ತ್ರದಲ್ಲಿ ಗಂಧರ್ವರು ಸಂಗೀತ ಮತ್ತು ನೃತ್ಯ ಕಲೆಯ ಪರಿಣತ ಮತಿಗಳು ಎಂದು ಬಣ್ಣಿಸಲಾಗಿದೆ. ಇಂತಹ ಶ್ರೇಷ್ಠ ಕಲಾವಂತರ ಪೈಕಿ ವಿಶ್ವಾವಸು ಅಗ್ರಸ್ಥಾನದಲ್ಲಿ ಇದ್ದ. ಆತನಿಗೆ ಇತರ ಗಂಧರ್ವರಿಗೆ ಇರುವ ಸಂಗೀತಕ್ಕಿಂತ ಹೆಚ್ಚಿನ ಜ್ಞಾನವಿತ್ತು ಎನ್ನುವುದು ಸಹ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಈ ವಿಶ್ವಾವಸು ನಾಮ ಸಂವತ್ಸರದ ಮಹತ್ವ. ಹಿಂದೂ ಚಾಂದ್ರಮಾನ ಪಂಚಾಂಗದಲ್ಲಿ ಅರವತ್ತು ಸಂವತ್ಸರಗಳ ಪೈಕಿ ಶ್ರೀ ವಿಶ್ವಾವಸು ಮೂವತ್ತೊಂಬತ್ತನೆಯ ಸಂವತ್ಸರವಾಗಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಯುಗಾದಿಯಲ್ಲಿಯೂ ಹೊಸ ಸಂವತ್ಸರ ಪ್ರಾರಂಭದಲ್ಲಿ ಪಂಚಾಂಗ ಶ್ರವಣಕ್ಕೆ ಹೆಚ್ಚಿನ ಮಹತ್ವ ನೀಡಲಾಗುತ್ತಿದೆ. ಈ ಬಾರಿಯ ವಿಶ್ವಾವಸು ಸಂವತ್ಸರವು ಧಾರ್ಮಿಕ ಮತ್ತು ಪೌರಾಣಿಕ ದೃಷ್ಟಿಯಿಂದ ಶ್ರೇಷ್ಠ ಸಂವತ್ಸರಗಳಲ್ಲಿ ಒಂದಾಗಿ ಪರಿಗಣಿತವಾಗಿದೆ. ಅದಕ್ಕೆ ಕಾರಣ ರಾಜಾಧಿಪತಿ ಚಂದ್ರನಾಗಿದ್ದು ಮಂತ್ರಿಯು ಗುರುವಾಗಿದ್ದಾನೆ. ಕುಜನು ಸೇನಾಧಿಪತಿಯಾಗಿದ್ದು ಸಸ್ಯಾಧಿಪತಿ ಶನಿಯಾಗಿದ್ದಾನೆ. ಧಾನ್ಯಾಧಿಪತಿ ಬುಧನಾಗಿದ್ದು ಅಗ್ರಾಧಿಪತಿಯು ಶುಕ್ರನಾಗಿದ್ದಾನೆ. ಚಂದ್ರನು ಮೇಘಾಧಿಪತಿ ಹಾಗೂ ನೀರಸಾಧಿಪತಿಯಾಗಿದ್ದು ರಸಾಧಿಪತಿ ಸೂರ್ಯನಾಗಿದ್ದರೆ ಪಶುಪಾಲಕನಾಗಿ ಈ ಸಂವತ್ಸರದಲ್ಲಿ ಗುರುವಿರುವನು. ಈ ಸಂವತ್ಸರದಲ್ಲಿ ಚಂದ್ರನ ರಾಜ್ಯಾಧಿಕಾರವಿದ್ದು ಸಸ್ಯ, ವೃಕ್ಷ ಮತ್ತು ಕೃಷಿಯ ಬೆಳವಣಿಗೆಯು ಉತ್ತಮವಾಗಲಿದೆ ಎನ್ನುವುದು ಹೇಳಲಾಗುತ್ತಿದೆ. ನಮ್ಮ ದೇಶದಲ್ಲಿ ಗ್ರಹಗತಿಗಳ ಪ್ರಭಾವದಿಂದ ಧಾರ್ಮಿಕತೆ, ಹಿತಚಿಂತನೆ ಮತ್ತು ಕಲಾಕ್ಷೇತ್ರಗಳಲ್ಲಿ ಪ್ರಗತಿ ಸಂಭವಿಸುವ ಸಾಧ್ಯತೆ ಇದೆ. ಬಹುತೇಕ ಈ ಎಲ್ಲ ಪ್ರಭಾವದಿಂದಾಗಿ ಈ ವರ್ಷದಲ್ಲಿ ಕೃಷಿ, ಆರೋಗ್ಯ ಮತ್ತು ವಾಣಿಜ್ಯದಲ್ಲಿ ವಿಶೇಷ ಬೆಳವಣಿಗೆಗಳಾಗಬಹುದು. ಚಂದ್ರನ ಪ್ರಭಾವದಿಂದ ಮಾನಸಿಕ ಶಾಂತಿ, ಸೌಂದರ್ಯ ಪ್ರಜ್ಞೆ ಮತ್ತು ಧ್ಯಾನದಲ್ಲಿ ಉನ್ನತಿ ಸಂಭವಿಸಬಹುದು ಎನ್ನುವುದನ್ನು ಗ್ರಹಗತಿಗಳ ಚಲನವಲನಗಳನ್ನು ಅರಿತ ಜ್ಞಾನಿಗಳು ಅಭಿಪ್ರಾಯಪಡುತ್ತಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಮೂವತ್ತರಂದು ಶ್ರೀ ವಿಶ್ವಾವಸುನಾಮ ಸಂವತ್ಸರವು ಚೈತ್ರ ಮಾಸದ ಪಾಡ್ಯದಿಂದ ಆರಂಭಗೊಂಡ ಮೊದಲ ದಿನ ರೇವತಿ ನಕ್ಷತ್ರವಿದೆ. ಈ ದಿನದಂದು ಎಲ್ಲರೂ ತಮ್ಮ ಮನೆ ಮಂದಿರಗಳಿಗೆ ತಳಿರು ತೋರಣ ಕಟ್ಟಿ ಮನಸ್ಸಿನಿಂದ ಮನೆಯನ್ನು ಅಲಂಕರಿಸಬೇಕು. ಹೊಸ ಬಟ್ಟೆಯ ತೊಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡಿ ಬೇವು ಬೆಲ್ಲಗಳ ವಿನಿಯೋಗದ ನಂತರ ಸಂಜೆ ಪಂಚಾಂಗ ಶ್ರವಣ ಮಾಡುವುದು ಅನಾದಿ ಕಾಲದಿಂದಲೂ ಬಂದ ಪದ್ಧತಿ. ಅದರ ಜೊತೆ ಯುಗಾದಿಯ ಚಂದ್ರದರ್ಶನ ಶ್ರೇಷ್ಠ ಫಲ ಎಂದು ಹೇಳಲಾಗುತ್ತದೆ. ಕಾರಣ, ಗಣೇಶ ಚೌತಿ ದಿನದಂದು ಆಕಸ್ಮಿಕವಾದರೂ ಚಂದ್ರನ ದರ್ಶನವಾಗಿ ಬಿಟ್ಟರೆ ಚೌತಿ ಚಂದ್ರನ ದರ್ಶನದ ದೋಷ ಯುಗಾದಿ ಚಂದ್ರನನ್ನು ನೋಡಿದರೆ ನಿವಾರಣೆಯಾಗುತ್ತದೆ ಎಂಬುದು ನಂಬಿಕೆ ಇದೆ. ಪಂಚಾಂಗ ಶ್ರವಣದ ಮಹತ್ವ. ಇಂದು ಪಂಚಾಂಗ ಶ್ರವಣ ಮಾಡಬೇಕು. ಹೊಸ ವರ್ಷದಲ್ಲಿ ಬರುವ ತಿಥಿ, ನಕ್ಷತ್ರ, ಶಕವರ್ಷ, ವರ್ಷಾಧಿಪತಿ, ರಸಧಾನ್ಯಾಧಿಪತಿ, ಮೇಘಾಧಿಪತಿ, ಗ್ರಹಗತಿ, ಗೋಚಾರ ಫಲ, ಅಧಿಕ ಫಲ ಪ್ರತಿಯೊಂದರೊಂದಿಗೆ ಮಾಸದ ಫಲ, ರಾಶಿಫಲ, ಮಳೆ, ಬೆಳೆ ಮೊದಲಾದ ವಿಚಾರಗಳನ್ನು ತಿಳಿದುಕೊಳ್ಳಬೇಕು. ಯುಗಾದಿಯಂದು ಪಂಚಾಂಗ ಶ್ರವಣ ಮಾಡಿದ್ದಲ್ಲಿ ಸಮಸ್ತ ಮಂಗಳಕರವಾಗಿ ಇಡೀ ವರ್ಷ ನಡೆಸಬೇಕಾದ ವ್ಯವಹಾರ ವಹಿವಾಟುಗಳು ಸರಳವಾಗಿ ನಡೆಯುವುದು. ಜೊತೆಗೆ ಯಾವ ದಿನ ಯಾವ ಆಚರಣೆ ಮಾಡಬೇಕು, ಯಾವ ಕರ್ತವ್ಯ ನಿರ್ವಹಿಸಬೇಕು ಎಂಬುದರ ಬಗ್ಗೆ ವರ್ಷಾರಂಭದಲ್ಲಿಯೇ ತಿಳಿದುಕೊಳ್ಳುವುದಕ್ಕೆ ಅನುಕೂಲವಾಗುತ್ತದೆ. ಅದಕ್ಕೆ ನಮ್ಮ ಪೂರ್ವಿಕರು ವರ್ಷಾರಂಭಕ್ಕೆ ಪಂಚಾಂಗ ಪಠಣ ಮಾಡುವುದರಿಂದ ಅಶುಭ ನಿವಾರಣೆಯಾಗಿ ಶುಭದ ನೆಲೆಯಾಗುತ್ತದೆ ಎನ್ನುವುದನ್ನು ತಿಳಿಸಿರುತ್ತಾರೆ. ಹಳ್ಳಿಗಳಲ್ಲಿ ಬಹಳ ಹಿಂದಿನಿಂದಲೂ ಪಂಚಾಂಗ ಶ್ರವಣವನ್ನು ಮಾಡುತ್ತಾ ಬಂದಿದ್ದಾರೆ ನಮ್ಮ ಹಿರಿಕರು. ಈಗಲೂ ಇದು ಚಾಲ್ತಿಯಲ್ಲಿದೆ. ಪಟ್ಟಣ ನಗರಗಳಲ್ಲಿ ದೇವಸ್ಥಾನಗಳಲ್ಲಿ ಸಂಜೆ ಹೊತ್ತು ಪಂಚಾಂಗ ಶ್ರವಣ ಮಾಡುತ್ತಾರೆ. ಇದನ್ನು ಆಲಿಸಿದರೆ ಕಿವಿಗಳು ಪಾವನವಾಗುತ್ತವೆ, ಜೀವನದಲ್ಲಿ ಪುಣ್ಯಫಲ ಲಭಿಸುತ್ತದೆ, ಸುಖ, ಐಶ್ವರ್ಯ, ಯಶಸ್ಸು ಹೆಚ್ಚುತ್ತದೆ, ನವಗ್ರಹದ ಆಶೀರ್ವಾದ ಸಿಗುತ್ತದೆ. ದೇವರ ದರ್ಶನದಂತೆ ಪಂಚಾಂಗ ಶ್ರವಣವು ದೈವೀ ಮನೋಭಾವನೆ ಮೂಡಿಸುತ್ತದೆ ಎನ್ನಲಾಗುತ್ತದೆ. ಏನಿದು ಪಂಚಾಂಗ ಶ್ರವಣ? ಪಂಚಾಂಗ ಶ್ರವಣ ಎಂದರೆ ಹೊಸ ವರ್ಷದಲ್ಲಿ ಬರುವ ತಿಥಿ, ನಕ್ಷತ್ರ, ಶಕವರ್ಷ, ವರ್ಷಾಧಿಪತಿ, ರಸಧಾನ್ಯಾಧಿಪತಿ, ಮೇಘಾಧಿಪತಿ, ಗ್ರಹಗತಿ, ಗೋಚಾರ ಫಲ, ಅಧಿಕ ಫಲ, ಪ್ರತಿಯೊಂದು ಮಾಸದ ಫಲ, ರಾಶಿಫಲ, ಮಳೆ, ಬೆಳೆ ಮೊದಲಾದ ವಿಚಾರಗಳನ್ನು ತಿಳಿಸುವುದು. ಇದು ಮಂಗಳಕರ ಹಾಗೂ ಇಡೀ ವರ್ಷದ ನಡೆಸಬೇಕಾದ ವ್ಯವಹಾರ ವಹಿವಾಟಿನ ಬಗ್ಗೆ ಮಾಹಿತಿ ತಿಳಿದಂತಾಗುತ್ತದೆ. ಜೊತೆಗೆ ಯಾವ ದಿನ ಯಾವ ಆಚರಣೆ ಮಾಡಬೇಕು, ಯಾವ ಕರ್ತವ್ಯ ನಿರ್ವಹಿಸಬೇಕು ಎಂಬುದರ ಬಗ್ಗೆಯೂ ಮೊದಲೇ ತಿಳಿದಂತಾಗುತ್ತದೆ. ಅಲ್ಲದೆ ಪಂಚಾಂಗ ಪಠಣ ಆಲಿಸುವುದರಿಂದ ಅಶುಭ ನಿವಾರಣೆಯಾಗಿ ಲಕ್ಷ್ಮೀಪ್ರದವಾಗುವುದು ಹಾಗೂ ಶುಭವಾಗುವುದು ಎಂಬುದು ಇದರ ಹಿಂದಿನ ಉದ್ದೇಶ. ನಾವು ಈಗ ಬಳಸುವ ರೋಮನ್ ಕ್ಯಾಲೆಂಡರ್ ಆರಂಭವಾದದ್ದು ಕ್ರಿಸ್ತಪೂರ್ವ ಏಳ್ನೂರ ಐವತ್ಮೂರರಲ್ಲಿ. ಇದಕ್ಕಿಂತಲೂ ಹತ್ತು ಸಾವಿರ ವರ್ಷಗಳ ಹಿಂದಿನಿಂದಲೇ ಪಂಚಾಂಗವು ಕಾಲಗಣನೆಗಾಗಿ ಬಳಕೆಯಾಗುತ್ತಾ ಬಂದಿದೆ ಎಂಬುದು ಗಮನಾರ್ಹ. ಅದಕ್ಕೆ ನಮಗೆ ನಮ್ಮ ಸಂಸ್ಕೃತಿ ಸಂಪ್ರದಾಯ ಹೆಮ್ಮೆ ಅನ್ನುವುದು. ಎನ್ಡಿಸಿಟಿ ಪ್ಲಸ್ಗಾಗಿ ಶ್ರೀನಾಥ್ ಜೋಶಿ, ಸಿದ್ಧರ, ಕಾರವಾರ.
ಮರ್ಯಾದೆಯನ್ನು ಅರ್ಪಿಸ್ತಾ ಇದ್ದಾರೆ ಸಂಸ್ಥಾಪಕಾಧ್ಯಕ್ಷರು ಹಾಗೂ ಇಂದಿನ ಅಧ್ಯಕ್ಷರಾದಂತಹ ನಮ್ಮ ಎಂ ಎಂ ನಾಯ್ಕ್ ಮತ್ತು ಎನ್ ದತ್ತಾರವರು ಸೇರಿ. ಅವರ ಸೇವೆ ನಿಜವಾಗಿಯೂ ಬಹಳ ಮನ ಮುಟ್ಟುವಂಥದ್ದು, ಮನ ಮೆಚ್ಚುವಂಥದ್ದು. ಬೆಳಗ್ಗೆಯಿಂದ ಇಲ್ಲಿವರೆಗೂ ತಾವು ಖುಷಿಯ ಕಣಗಳನ್ನು ಕ್ಷಣಗಳನ್ನೇ ಕಾಣ್ತಾ ಇದ್ದೀರಾ. ಇದಕ್ಕೆಲ್ಲ ಸುತ್ತಲೂ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಇನ್ನು ಎರಡನೇದಾಗಿ ವರ್ಷದಲ್ಲಿಯೂ ಡಬಲ್ ಮೂರು, ಈಗ ತೊಂಬತ್ತೆರಡು ವರ್ಷವನ್ನ ಮುಗಿಸಿ ತೊಂಬತ್ತ್ ಮೂರಕ್ಕೆ ಬಂದರೆ ಅದರಲ್ಲಿಯೂ ಮೂರು ಬಹುದು. ತೊಂಬತ್ತ್ ಮೂರಕ್ಕೆ ಏಕ್ ಸೇರಿಸಿ ನೂರು ದಾಟಬಹುದು ಅಂತ ಹೇಳಲಿಕ್ಕೆ ಇವರೇ ಒಂದು ನಿದರ್ಶನ. ಶ್ರೀಯುತರು ಕಾರವಾರ ನಗರದ ಬಾಡದ ಶಂಕರ್ ಸಾವಂತವಾಡದಲ್ಲಿ ಮಾರ್ಚ್ ಹದಿಮೂರು ಹತ್ತೊಂಬತ್ತು ನೂರ ಮೂವತ್ತ್ ಮೂರರಲ್ಲಿ ಜನಿಸಿದರು. ರೂಪಾ ಸಾವಂತ್ ಇವರನ್ನ ಎನ್ ದತ್ತ, ಹರಿಹರ ಸದಾನಂದ್ ಸರ್ ಹಾಗೂ ನಮ್ಮ ಎಂ ಎಂ ನಾಯಕ್ ಹಾಗೂ ಶ್ರೀಕಾಂತ್ ಎಲ್ಲರೂ ಸೇರಿ, ಇಲ್ಲ ಇಲ್ಲ ನಾ ಮಾತಾಡ್ತೇನೆ, ಅವರೆಲ್ಲರೂ ಸೇರಿ ಈಗ ಸನ್ಮಾನಿಸ್ತಾ ಇದ್ದಾರೆ. ಚಪ್ಪಾಳೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಬರಬೇಕು. ಪ್ರಸಾದ್ ಯಾರಿಗೂ ಕೊಡಿಲ್ಲ, ಎಲ್ಲರ ಕೈ ಫ್ರೀ ಇದೆ. ಹ್ಮ್ ಸರ್, ಹಾಗೆ ಎಲ್ಲ ಒಂದು ನಿಂತು ಫೋಟೋ ತಗೊಳ್ಳಿ. ದೇವರು ಅವರಿಗೆ ಇನ್ನೂ ಆಯುಷ್ಯ ಆರೋಗ್ಯ ಕೊಟ್ಟು ಸೈಕಲ್ ತುಳಿತಾ ಇದ್ದು ಶತಕದ ಸಂಭ್ರಮವನ್ನ ಆಚರಿಸುವಂತಾಗಲಿ. ಮತ್ತೆ ವಿಘ್ನ ವಿನಾಶಕ ಅವರಿಗೆ ಏನೂ ತೊಂದರೆ ಆಗದಂತೆ ಅವರ ಶತಕದ ಸಿದ್ಧಿಯನ್ನ ಪ್ರಾಪ್ತವಾಗುವ ಧನ್ಯವಾದ. ಅವರನ್ನ ಸನ್ಮಾನಿಸಿದ ಸಂಘಟಕರಿಗೂ ಅವರ ಜೀವನ ಸುಖಮಯವಾಗಿ ಆಗಲಿ ಅಂತ ಹೇಳಿ ದೇವರಲ್ಲಿ ಬೇಡ್ಕೊಳ್ಳೋಣ. ಧನ್ಯವಾದ ತಮ್ಮೆಲ್ಲರಿಗೂ. ಹೆಂಗಸರ ಜಾತಿ ಇಲ್ಲ, ಒಂದು ಕರಾವಳಿ ಮುಂಜಾವ ಅಥವಾ ಯಾವುದೋ ಒಂದು ಮಹಿಳಾ ದಿನಾಚರಣೆ ಅಂಗವಾಗಿ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಹೆಣ್ಣು ಮಕ್ಕಳಿಗೆ ಅದು ಪುನರ್ಜನ್ಮ ಅಂತ ಹೇಳ್ತಾರೆ. ಅವರ ಒಂದು ದೇಹದಲ್ಲಿರುವ ಚೈತನ್ಯವೆಲ್ಲ ಹೋಗ್ತದೆ ಅಂತ ಹೇಳ್ತಾರೆ. ಆವಾಗ ಅವರಿಗೆ ಎಣ್ಣೆ ತಿಕ್ಕಿ ಬಿಸಿ ನೀರಿನ ಒಂದು ಮೆರಗನ್ನ ಕೊಟ್ಟು ಆ ತನ್ನ ದೇಹದಿಂದ ಶಕ್ತಿಯನ್ನ ಅವರಿಗೆ ತುಂಬುವಂತ ಕಾಯಕ ಮಾಡಿ ತನ್ನ ಒಂದು ಜೀವನವನ್ನ ನಡೆಸಿದಂತವರು. ಅದು ಅಲ್ಲದೆ ಹಸು ಕೂಸುಗಳಿಗೆ ಹಸು ಕೂಸುಗಳಿಗೂ ಸಹ ಎಣ್ಣೆಯ ನೆನೆಸ್ಕೊಳ್ಳಿ. ಯಾಕಂದ್ರೆ ಫೋಟೋ ಅಷ್ಟೇ ಇರ್ತದೆ, ಆದ್ರೆ ಜನ ಹೆಚ್ಚಿಗೆ ಕವರ್ ಆಗ್ಬೋದು. ಬನ್ನಿ, ಚಪ್ಪಾಳೆಯೊಂದಿಗೆ ಶ್ರೀಮತಿ ವರದಾ ಮಾರುತಿ ನಾಯ್ಕ್ ಇವರನ್ನು ಎಲ್ಲ ಮಹಿಳಾ ಮಣಿಗಳು ಸನ್ಮಾನಿಸ್ತಾ ಇದ್ದಾರೆ. ನಗುಮುಖ ಇರಲಿ ವರದಾ ಶ್ರೀಮತಿ, ನೆಗೆರೆ ಮಾತ್ರಿ, ನಗುಮುಖ ಇರಲಿ, ನಗುಮುಖ ಇರಲಿ. ಮೇಡಮ್ ನೀವು ಬನ್ನಿ. ನಿಜವಾಗಿಯೂ ನಾದಸರ ಅಥವಾ ಈ ನಮ್ಮ ಒಂದು ಉತ್ಸವ ಸಮಿತಿ ಇದೆಯಲ್ಲ, ಒಂದು ಒಳ್ಳೆ ಕೆಲಸವನ್ನ ಮಾಡ್ತಾ ಇದೆ. ಹೀಗೆ ಒಂದಥವಾ ಎರಡು ಈ ಒಂದು ಸನ್ಮಾನಕ್ಕೆ ಆಯ್ಕೆ ಮಾಡಿಕೊಂಡಂಥದ್ದು ನಿಜವಾಗಿಯೂ ಬಹಳ ಶ್ಲಾಘನೀಯವಾದಂಥದ್ದು. ಇಂಥ ಚಟುವಟಿಕೆ ಈ ಒಂದು ಕ್ಷೇತ್ರದಲ್ಲಿ ಇದು ಒಂದು ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು. ಮೆಣಸಿನಕಟ್ಟ ಗಣಪತಿ ದೇವಸ್ಥಾನ, ಅಶ್ವತ್ಥನಾರಾಯಣ ಗಣಪತಿ ದೇವಸ್ಥಾನದಲ್ಲಿ. ಹಾಗಾಗಿ ಈ ಒಂದು ಮಹಿಳೆಯರ ಪರವಾಗಿ ಸಂಘಟಕರಿಗೆ ಧನ್ಯವಾದವನ್ನ.
ನಾದಸ್ವರ ಹಾಗೂ ಯುಗಾದಿ ಉತ್ಸವ ಸಮಿತಿ ವತಿಯಿಂದ ಇಪ್ಪತ್ತನೇ ವರ್ಷದ ನಾವಿವತ್ತು ಕಾರ್ಯಕ್ರಮವನ್ನು ಬೆಳಿಗ್ಗೆಯಿಂದ ನಾವು ಅಭಿಷೇಕ, ಬ್ರಹ್ಮಧ್ವಜ ಪೂಜೆ, ಅರಿಶಿನ ಕುಂಕುಮ ಕಾರ್ಯಕ್ರಮ, ಹೀಗೆ ಧಾರ್ಮಿಕ ವಿಧಿವಿಧಾನದೊಳಗೆ ಈ ಕಾರ್ಯಕ್ರಮವನ್ನು ಸಂಜೆಗೆ ಭಜನೆ ಮುಖಾಂತರ ಹಾಗೂ ಪೂಜೆಯ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ವಿಶೇಷವಾಗಿ ನಾವು ದೀಪೋತ್ಸವ ಕಾರ್ಯಕ್ರಮವನ್ನು ಹೊಸದಾಗಿ ಆರಂಭಿಸಿದ್ದೇವೆ. ಹಾಗೆ ನಮ್ಮ ಎರಡು ಮಹಿಳೆಯರಿಗೆ ಅಂದರೆ ಸಾಧನೆ ಮಾಡಿದಂತ ಆ ಒಂದು ತಮ್ಮ ಹಿರಿಯ ವಯಸ್ಸಿನಲ್ಲೂ ತಮ್ಮ ವೃತ್ತಿಯನ್ನು ಮುನ್ನಡೆಸಿಕೊಂಡು ವೃತ್ತಿ ಜೀವನ ಮಾಡುತ್ತಾ ಹಿರಿಯ ನಾಗರಿಕರಿಗೆ ನಾವು ಸನ್ಮಾನ ಮಾಡಿದ್ದೇವೆ. ಹೀಗೆ ನಾವು ಇಪ್ಪತ್ತು ವರ್ಷಗಳಲ್ಲಿ ನಮ್ಮ ವೇದಿಕೆ ಮುಖಾಂತರ ಹಲವಾರು ಗಣ್ಯ ವ್ಯಕ್ತಿಗಳಿಗೆ, ಸಾಧಕರಿಗೆ, ವಿದ್ಯಾರ್ಥಿಗಳಿಗೆ, ಕ್ರೀಡಾಪಟುಗಳಿಗೆ, ಗಾಯಕರಿಗೆ, ಹೀಗೆ ಹಲವಾರು ವೇದಿಕೆಗಳಿಗೆ ಕೊಟ್ಟು ನಾವು ಕಾರ್ಯಕ್ರಮ ನಡೆಸಿಕೊಂಡು ಬರ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದೆ. ನಾನು ಸಹಕಾರ ನೀಡಿದ ಎಲ್ಲ ಭಕ್ತಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ವಿಶೇಷವಾಗಿ ಇವತ್ತು ಕ್ರೋಧನಾಮ ಸಂವತ್ಸರ ಮುಗಿದು ನಾವು ವಿಶ್ವವಾಸು ನಾಮ ಸಂವತ್ಸರಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಹೀಗಾಗಿ ಎಲ್ಲರಿಗೂ ನಾನು ಯುಗಾದಿ ಉತ್ಸವ ಹೊಸ ವರ್ಷದ ಶುಭವನ್ನು ಕೋರುತ್ತಾ, ತಾವೆಲ್ಲರೂ ಇವತ್ತಿನಿಂದ ಹೊಸ ವರ್ಷವನ್ನು ಆಚರಿಸಿ ತಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ಸುಖದಿಂದ ಎಲ್ಲ ಜನರಿಗೆ, ಎಲ್ಲ ಭಕ್ತರಿಗೆ ದೇವರು ಆಯುಷ್ಯ, ಆರೋಗ್ಯ, ಸುಖ ಸಂಪತ್ತಿ ನೀಡಿ ಯಶಸ್ವಿಯಾಗಿ ನೀಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ.